ಮಾಜಿ.
ಇವಾಗಲೇ ಕನ್ನಂಬಾಡಿ ಕಟ್ಟೆಯಿಂದ ಅಂದರೆ KRSನಿಂದ 500 MLD ನೀರನ್ನು ಶಾಶ್ವತವಾಗಿ ಬೆಂಗಳೂರು ನಗರಕ್ಕೆ ತೆಗೆದುಕೊಂಡು ಹೋಗುವಂಥ ಯೋಜನೆಗೆ 6,939 ಕೋಟಿಗೆ ಯೋಜನೆ ತಯಾರು ಮಾಡಿ ಈಗಾಗಲೇ ಭೂ ಸ್ವಾಧೀನಕ್ಕೂ ಕೂಡ ಆದೇಶ ಹೊರಡಿಸಿದ್ದೀವಿ ಅಂತೇಳಿ ಮೊನ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅದರದ್ದು ಒಂದು ಪ್ರತಿಯನ್ನು ಕೂಡ ತಮಗೆಲ್ಲರಿಗೂ ಕೂಡ ಕೊಟ್ಟಿದ್ದೀವಿ. ಹಿಂದೆ ತಮಗೆ ಪತ್ರಕರ್ತರಿಗೆ, ನಿಮಗೆ ಮಾಧ್ಯಮದವರಿಗೆ ಅಷ್ಟೇನು ಗೊತ್ತಿದೆ ಅಂತ ಗೊತ್ತಿಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರು 1931ರಲ್ಲಿ ಈ KRS ಅಣೆಕಟ್ಟೆಯನ್ನು ಪೂರ್ತಿಗೊಳಿಸುವ ಮೊದಲು ಮಂಡ್ಯ ಜಿಲ್ಲೆಯವರು ಬೆಳೀತಾ ಇದ್ದದ್ದು ಆರ್ಕ, ನವಣೆ, ರಾಗಿ. ಮತ್ತು ಮದ್ದೂರು, ಮಳವಳ್ಳಿ ಮತ್ತು ನಾಗಮಂಗಲ ಭಾಗದ ಕೊನೆ ಭಾಗದ ಜನರು ಆವಾಗ ಶ್ರೀರಂಗಪಟ್ಟಣ, ಪಾಂಡವಪುರ ಭಾಗಕ್ಕೆ ಹೋಗಿ ಭತ್ತ ಕೊಯ್ಲು ಮಾಡಿ ಒಕ್ಕಣೆ ಮಾಡಿಕೊಟ್ಬಿಟ್ಟು ಅವ್ರು ಕೊಟ್ಟ ಭತ್ತವನ್ನು ತಂದು ಹಬ್ಬ ಹರಿದಿನಗಳಲ್ಲಿ ಅನ್ನ ಊಟ ಮಾಡ್ತಾಯಿದ್ರು. ಇದನ್ನು ನಾವು ಕೇಳಿದ್ದೀವಿ, ನಾವು ನೋಡಿಲ್ಲ, ನಾವು ಕೇಳಿದ್ದೀವಿ. ಮುಂದೆ ಈ ಭಾಗದ ಜನರಿಗೆ ಇದೇ ಪರಿಸ್ಥಿತಿ ಬರ್ತದೆ ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂದರೆ ನಾವು ಅಂದಾನಿಯವರು ಇರ್ಬೋದು, ನಾನಿರ್ಬೋದು, ಆ ಭಾಗದ ಮತ್ತು ಸುರೇಶ್ ಗೌಡರು ಇರ್ಬೋದು, ಇದರಿಂದ ನಮಗೆ ಅನಾನುಕೂಲ ಆಗುವಂಥದ್ದೇನು ಅಂದರೆ ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು ಮತ್ತು ನಾಗಮಂಗಲ ತಾಲೂಕಿನ ಕೊಪ್ಪ ಹೋಬಳಿ ಮತ್ತು ಆ ಭಾಗದ ಜಮೀನುಗಳಿಗೆ ಏನು ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ, ಎರಡನೇ ಬೆಳೆಗೆ ಯಾವುದೇ ಕಾರಣಕ್ಕೂ ಕೂಡ ನೀರನ್ನು ಸರಬರಾಜು ಮಾಡೋಕ್ಕಾಗೋದಿಲ್ಲ ಈ ಯೋಜನೆ ಜಾರಿಗೆ ಬಂದರೆ. ಏಕೆಂದರೆ ಕುಡಿಯುವ ನೀರು ಶಾಶ್ವತವಾಗಿ ಕೊಡಬೇಕಾದಂಥದ್ದು. ಕುಡಿಯುವ ನೀರು ಭಾಳ ಮುಖ್ಯವಾದದ್ದು. ನಾನು ಹೇಳ್ತೀನಿ, ನಾನು ಬೆಂಗಳೂರಿನಲ್ಲೇ ಇದ್ದೀನಿ. ನಾನು ಬೆಂಗಳೂರು ನಗರಕ್ಕೆ ನೀರನ್ನು ಕೊಡಬೇಡಿ ಅಂತ ನಾನು ಹೇಳೋದಕ್ಕಾಗೋದಿಲ್ಲ. ಆದರೆ ಬೇರೆ ಮೂಲಗಳಿಂದ ನೀವು ಏನಾದರೂ ಹುಡುಕಿ. ಈಗ ಸಾಕಷ್ಟು ಯೋಜನೆಗಳನ್ನು ಮಾಡಿದ್ದೀರಿ ಕಾಂಗ್ರೆಸ್ ಸರ್ಕಾರದಲ್ಲಿ. ಕಾಂಗ್ರೆಸ್ ನಡಿಗೆ ಮೇಕೆದಾಟಿನಿಂದ ಬೆಂಗಳೂರು ಕಡೆಗೆ ಅಂತ, ರಾಜಧಾನಿ ಕಡೆಗೆ ಅಂತ ಮಾಡಿದ್ರಿ. 1,000 ಕೋಟಿನೂ ಮೀಸಲಿಟ್ರಿ. ಮತ್ತು ಇಲ್ಲಿವರೆಗೂ ಯಾಕೆ ಮಾಡಿಲ್ಲ ಮೇಕೆದಾಟದ್ದು? ನೀವು ಮಾಡಿದರೆ ಮೇಕೆದಾಟಿನಿಂದ ಸುಮಾರು 60 TMC ನೀರನ್ನು ಸ್ಟಾಕ್ ಮಾಡ್ಬೋದು. ಅಲ್ಲಿಂದ ತಗೊಂಡೋಗ್ಬೋದಲ್ಲ, ಎಷ್ಟು TMC ಬೇಕಾದರೂ ಬೆಂಗಳೂರು ನಗರಕ್ಕೆ ನೀರು ತಗೊಂಡೋಗ್ಬೋದು. ಅದರಿಂದ ನಾನು ಈ ಸರ್ಕಾರದ ಮೇಲೆ ಒತ್ತಡ ಮಾಡೋದೇನು ಅಂತಂದರೆ, ಈ ಯೋಜನೆಯಿಂದ ಮಂಡ್ಯ ಜಿಲ್ಲೆಯ BC ನಾಲೆ ಅಚ್ಚುಕಟ್ಟು ಪ್ರದೇಶದ ಕೊನೆ ಭಾಗದ ಜನರಿಗೆ ಮರಣ ಶಾಸನ ಬರಿಬೇಡಿ.
ಏನೋ ನಾಲ್ವಡಿಯವರ ಕೃಪಾದ ಕಟಾಕ್ಷದಿಂದ ನಾವೆಲ್ಲರೂ ಕೂಡ ಇವತ್ತು ಒಂದು ಬೆಳೆನಾದರೂ ಬೆಳೆದು ನೆಮ್ಮದಿಯಾಗಿ ಜೀವನ ಮಾಡುವಂಥ ಪರಿಸ್ಥಿತಿನಲ್ಲಿದ್ದೀವಿ. ಅದನ್ನು ಕೂಡ ಹಾಳು ಮಾಡಿ ಹಿಂದೆ ಮುಂದಕ್ಕೆ ಬರೀ ಹುರುಳಿ, ರಾಗಿ, ನಾವು ನವಣೆ, ಸಜ್ಜೆ ಇಂಥವನ್ನು ಬೆಳೆಯುವಂಥ ಪರಿಸ್ಥಿತಿ ತರಬೇಡಿ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಎರಡನೇ ಬೆಳೆಗೆ ನೀರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಒಂದು ಬೆಳೆ ಹೋಗ್ಲಿ ಪರವಾಗಿಲ್ಲ, ಬೆಂಗಳೂರು ನಗರಕ್ಕೆ ನೀರು ಕೊಡೋಣ ಅಂದರೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಕಳೆದ ಬಾರಿ ಬರ ಬಂದಂಥ ಸಂದರ್ಭದಲ್ಲಿ.
ಸರಬರಾಜು ಆಗ್ತಿತ್ತು. ಇದು ತಿಪ್ಪಣ್ಣಹಳ್ಳಿ ಕೆರೆಯಿಂದ ಸಂಪೂರ್ಣ ನಿಂತೋಗಿದೆ, ಅದು ಏನೂ ಉಪಯೋಗ ಆಗ್ತಾ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ KRS ನ ಅಚ್ಚುಕಟ್ಟಿನಿಂದಾನೇ ಇಲ್ಲಿ ಬರ್ತಕ್ಕಂಥ ಕಾವೇರಿ ನದಿಯನ್ನೇ ನಂಬಿಕೊಂಡು ಇಡೀ ಬೆಂಗಳೂರಿಗೆ ನೀರು ಸರಬರಾಜು ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬೇರೆ ಬೇರೆ ನದಿ ಮೂಲಗಳು ಅಣೆಕಟ್ಟೆಗಳಿದೆ, ಅಲ್ಲಿಂದ ಸ್ವಲ್ಪ ಡ್ರಾ ಮಾಡಿ ಬೆಂಗಳೂರು ಕೊಡಬೇಡಿ ಅಂತ ಯಾರು ಹೇಳಲ್ಲ, ನಾವು ಹೇಳ್ತಾ ಇಲ್ಲ, ತಮ್ಮಣ್ಣ ಸಾಹೇಬರು ಹೇಳಲ್ಲ, ಇನ್ನೊಬ್ರು ಹೇಳಲ್ಲ. ಕೊಡಿ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ಮಹಾನ್ ನಗರ ಅದು, ಬೆಳೀತಾ ಇರೋದು, ಬೆಳೆದಿದೆ, ಕೊಡಿ, ಕೊಡಬಾರ್ದು ಅಂತ ಹೇಳ್ತಿಲ್ಲ. ಬಟ್ ನಮಗ ಮೀಸಲಿಟ್ಟಿದ್ದಂತ ನೀರನ್ನು ಕೂಡ ನೀವು ಕಸ್ಕೊಂಡು ಹೋದ್ರೆ ನಮ್ಮ ಮಂಡ್ಯ ಜಿಲ್ಲೆಯ ಜನರ ಬದುಕೇನು ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲಿ ನಮ್ದು ರೈತರದ್ದು. ಅಚ್ಚುಕಟ್ಟಿಗೆ ಎಲ್ಲಿಂದ ನೀರು ಕೊಡ್ತೀರಾ ನೀವು? ಈಗ 500 MLD ನೀರನ್ನ ಮತ್ತೆ ಡ್ರಾ ಮಾಡಿದ್ರೆ ಈಗ ಅಲ್ಲ 5ನೇ 4ನೇ ಹಂತ ಹೋಗ್ತಾ ಇದೆ, ಈಗ 5ನೇ ಹಂತ ಮತ್ತೆ ಪ್ರಾರಂಭ ಆಗ್ತಾ ಇದೆ, ಮತ್ತೆ 6ನೇ ಹಂತನೂ ಪ್ರಾರಂಭ ಮಾಡಿ ಈ ನೀರನ್ನೆಲ್ಲ ಸಂಪೂರ್ಣವಾಗಿ ನೀವು ಬೆಂಗಳೂರಿಗೆ ಕೊಡೋದಾದ್ರೆ ಕುಡಿಯೋ ನೀರಿಗೆ ಮಂಡ್ಯ ಜಿಲ್ಲೆಯ ಜನರ ಪರಿಸ್ಥಿತಿ ಏನು, ಅವ್ರ ಜೀವನದ ಕಥೆ ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿರ್ತಕ್ಕಂಥದ್ದು. DK Shivakumar ಅವ್ರಿಗೆ ಒಂದು ಮಾತು ಹೇಳ್ತೀನಿ, ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀರಾ, ತುಂಬಾ ಸಂತೋಷ, ನಡೆಸ್ತಾ ಇದ್ರೆ ನಡೆಸಿ, ಆದ್ರೆ ನೀವ್ ಏನೋ ಮಾಡಕ್ ಹೋಗಿ ಏನೋ ಮಾಡ್ತಕ್ಕಂಥ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಮಂಡ್ಯ ಜಿಲ್ಲೆಯಲ್ಲಿ ನಿಮಗೋಸ್ಕರ 5 ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ, ನೀವು ಅದನ್ನ ದಯಮಾಡಿ ಮನಸ್ಸಿನಲ್ಲಿ ಇಟ್ಕೊಳ್ಳಿ DK Shivakumar ಸಾಹೇಬ್ರೆ. 5 ಸ್ಥಾನಗಳನ್ನ ಪಾಂಡವಪುರ ಸೇರಿ 6 ಸ್ಥಾನಗಳನ್ನ ನಿಮಗೋಸ್ಕರ ಗೆಲ್ಲಿಸ್ಕೊಟ್ಟಿದ್ದಾರೆ. ಇದನ್ನ ನೀವು ಮಂಡ್ಯ ಜಿಲ್ಲೆ ಜನರು ಕೊಡ್ತಕ್ಕಂಥ ಗಿಫ್ಟ್. ನೀವು ನೀರ್ನ ಕೊಡ್ತೀವಿ ಅಂತ ಹೇಳುವಾಗ ಅಥವಾ ನೀರ್ನ ಕೊಡಬೇಕು ಬೆಂಗಳೂರು ನಗರಕ್ಕೆ, ನಾವು ಬೆಂಗಳೂರು ಜನರ ಹಿತದೃಷ್ಟಿ ಬರೀ ಅದನ್ನೇ ನೋಡೋದಲ್ಲ, ನೀವು ಇಲ್ಲಿ ಮಂಡ್ಯ ಜಿಲ್ಲೆಯ ರೈತರ ಹಿತದೃಷ್ಟಿನೂ ನೋಡ್ಬೇಕು. ಮೂಲತಃ ಮಹಾರಾಜರು ಕಟ್ಟಿಸಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ರೈತರ ಬದುಕಿಗಾಗಿ ಈ ಅಣೆಕಟ್ಟೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದಾದ್ಮೇಲೆ ಬೆಂಗಳೂರು ನೀರು ಕೊಡಕ್ ಪ್ರಾರಂಭ ಮಾಡಿದ್ರಿ, ಕೊಡಿ, ಸಂತೋಷ. ಕುಡಿಯೋ ನೀರಿಗೆ ಯಾರು ಬೇಡ ಅಂತ ಹೇಳೋದಿಲ್ಲ, ಅದೆಲ್ರಿಗೂ ಅತ್ಯವಶ್ಯಕವಾಗಿದೆ. ಊಟಕ್ಕಿಂತ ನೀರು ಬಹಳ ಮುಖ್ಯ, ಕೊಡಿ. ಆದ್ರೆ ನಮ್ಮ ಬೇಸನಿಂದ ಹೆಚ್ಚು ನೀರನ್ನ ನೀವು ಡ್ರಾ ಮಾಡ್ಕೊಂತಾ ಹೋಗ್ತಾ ಇದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೇಕು? ತಮ್ಮಣ್ಣ ಸಾಹೇಬ್ರು ಹೇಳ್ದಂಗೆ ಇವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದ್ರಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.